ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನಿಗೆ ಇರ್ತಕ್ಕಂಥದ್ದು ನಕಲಿ ಭಯ ಅಥವಾ ಅಸಲಿ ಭಯ ಅಂದರೆ ಮನುಷ್ಯನಿಗೆ ಏನು ಭಯ ಆಗ್ತಾ ಇರುತ್ತೆ ಅದು ನಿಜವಾದಂಥ ಭಯ ಅಥವಾ ನಟನೆಯ ಭಯ ಅಥವಾ ಅದೊಂದು ನಕಲಿ ಭಯ ಎಂಬತಕ್ಕಂಥದ್ದನ್ನು ಪತ್ತೆ ಮಾಡೋದು ಹೇಗೆ ಅಂದರೆ ಆ ಭಯಕ್ಕೆ ಯಾವುದೇ ಅರ್ಥ ಇರೋದಿಲ್ಲ. ಆ ರೀತಿಯಾದಂಥ ಭಯ ಮನುಷ್ಯನಿಗಿದ್ದರೆ ಏನೇನು ಸಮಸ್ಯೆ ಆಗುತ್ತೆ ಅನ್ನೋದನ್ನು ಮುಂದೆ ವಿಡಿಯೋದಲ್ಲಿ ನೋಡೋಣ. ಮತ್ತು ಅಸಲಿ ಮತ್ತು ನಕಲಿ ಭಯವನ್ನು ಪತ್ತೆ ಮಾಡ್ತಕ್ಕಂಥದ್ದು ಹೇಗೆ, ಯಾವ ರೀತಿಯಾದಂಥ ಲಕ್ಷಣಗಳು ಮನುಷ್ಯನಲ್ಲಿ ಇರ್ತಾವೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋದ ವಿಚಾರಗಳು ಹೇಗೆ ನಿಮಗೆ ಅನುಕೂಲ ಆಗ್ತಾ ಇದ್ದಾವೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಕಾನೂನಾತ್ಮಕ ವಿಷಯಗಳ ಬಗ್ಗೆ, ಸಿವಿಲ್ ಕ್ರಿಮಿನಲ್ ಇತ್ಯಾದಿ ವಿಷಯಗಳ ಬಗ್ಗೆ, ಜಾತಕ ಹಾಗೆಯೇ ಹಸ್ತ ಸಾಮುದ್ರಿಕ, ಅಂಗಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷ್ಶಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಾಗೆಯೇ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಇತರೆ ಗೌಪ್ಯ ನಿಗೂಢ ರಹಸ್ಯಮಯ ಸಮಸ್ಯೆಗಳಿದ್ದರೆ, ವಾಮಾಚಾರ ಸಮಸ್ಯೆಗಳಿದ್ದರೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ಆತ್ಮಗಳ ಸಮಸ್ಯೆ, ವಾಮಾಚಾರ ಸಮಸ್ಯೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ. ದೇಹದಲ್ಲೇ ಆತ್ಮದ ಸಮಸ್ಯೆ ಇದ್ದರೆ ಎರಡು ರೀತಿಯಾಗಿ ಆಯಿಲ್ ಇದೆ. ಈ ಧೂಪದ ಪೌಡರ್ ಜೊತೆ ಬಳಸಬೇಕು. ಆ ಒಂದು ಆಯಿಲನ್ನು ಹಾಕೋದ್ರಿಂದ ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ಮನೆಯಲ್ಲಿ ಆತ್ಮದ ಸಮಸ್ಯೆ ಇದ್ದರೆ ಧೂಪದ ಪೌಡರ್ನ ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡಿ ಹಾಕಬೇಕು, ಬಳಸಬೇಕು. ಆತ್ಮ ಸಮಸ್ಯೆ, ವಾಮಾಚಾರ ಸಮಸ್ಯೆಗಳು ದೂರ ಆಗ್ತವೆ. ಈಗ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಬಗ್ಗೆ ವಿಷಯ ಏನಂದರೆ, ಆತ್ಮದ ಸಮಸ್ಯೆಗಳಿಂದ, ತಾಂತ್ರಿಕ ಸಮಸ್ಯೆಗಳಿಂದ ಹಣಕಾಸಿನ ಸಮಸ್ಯೆ ಆಗ್ತಾ ಇದ್ರೆ, ವ್ಯವಹಾರಗಳು ಅಲ್ಲೋಲ ಕಲ್ಲೋಲ ಆಗಿದ್ರೆ ಅಂಥ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ಪಡೆಯಲು ಈ ಧೂಪದ ಪೌಡರ್ನ ಬೆಳಗ್ಗೆ ಸಾಯಂಕಾಲ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳಿ. ನಿಮಗೆ ಪರಿಹಾರ ಗೊತ್ತಾಗೋದು ತಿಳಿಯುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಈಗ ಮನುಷ್ಯರು ಎಷ್ಟೋ ಜನ ಹೇಳ್ತಾ ಇರ್ತಾರೆ, ನನಗೆ ಜೀವನದಲ್ಲಿ ಆ ರೀತಿಯಾದಂಥ ಯಾವುದೂ ಸಮಸ್ಯೆ ಇಲ್ಲ, ಮನೆ ಕಡೆ ಚೆನ್ನಾಗಿದ್ದೀವಿ, ಹಣಕಾಸು ಚೆನ್ನಾಗಿದೆ, ಕುಟುಂಬದಲ್ಲಿ ಎಲ್ಲ ಚೆನ್ನಾಗಿದ್ದೇವೆ, ವಿದ್ಯಾಭ್ಯಾಸ ಕೂಡ ಮಾಡಿದ್ದೇನೆ, ವ್ಯವಹಾರ ಕೂಡ ಮಾಡ್ತೇನೆ, ಅಥವಾ ಜಾಬಲ್ಲಿ ಇದ್ದೇನೆ, ಅಥವಾ ಆರ್ಥಿಕ ಸಮಸ್ಯೆ ಏನಿಲ್ಲ, ನಮಗೆ ಅನುಕೂಲ ಇದೆ. ಆದಾಗ್ಯೂ ಕೂಡ ನನ್ನ ಯಾವುದೇ ಕಾರ್ಯಗಳನ್ನು ನಾನು ಮಾಡಬೇಕು ಅಂದರೆ, ಅಥವಾ ಯಾವುದೇ ಆ ವ್ಯವಹಾರಗಳಲ್ಲೂ ಕೂಡ ನಾನು ಭಾಗವಹಿಸಿ ಯಶಸ್ಸನ್ನು ಪಡಿಬೇಕು ಅಂದರೆ ನನಗೆ ಧೈರ್ಯ ಸಾಲದು, ನನಗೆ ಧೈರ್ಯನೇ ಇಲ್ಲ, ಭಯ ಭಯ ಭಯ, ವಿಪರೀತವಾಗಿ ಭಯ ಆಗುತ್ತೆ, ನಡುಕ ಬರುತ್ತೆ, ಕೈಕಾಲುಗಳು ಕೂಡ ಅಲ್ಲಾಡ್ದಂತೆ ಆಗುತ್ತೆ, ಶೇಕ್ ಆಗುತ್ತೆ. ಇದಕ್ಕೆ ಪರಿಹಾರ ಏನು ತಿಳಿಸ್ಕೊಡಿ ಅಂತೇಳಿ ಸಾಕಷ್ಟು ಜನ ಕೇಳ್ತಾ ಇರ್ತಾರೆ, ಕರೆ ಮಾಡ್ತಾರೆ.
ಈಗ ವಿಷಯಗಳಿಗೆ ನೀವು ಗಮನಿಸೋದಾದರೆ, ಮನುಷ್ಯನಿಗೆ ಯಾವಾಗ ಭಯ ಉತ್ಪನ್ನವಾಗುತ್ತೆ? ಮೊದಲನೇ ಹಂತದಲ್ಲಿ ಯಾವಾಗ ಜೀವಕ್ಕೆ ಹಾನಿಯಾಗುತ್ತೆ ಅಂತಹ ಸಂದರ್ಭದಲ್ಲಿ, ಜೀವಕ್ಕೆ ಹಾನಿಯಾಗತ್ತೆ ಅಂದರೆ ಆ ಸಂದರ್ಭದಲ್ಲಿ ಮಾತ್ರ ಮನುಷ್ಯನಿಗೆ ಭಯ ಎಂಬತಕ್ಕಂಥದ್ದು ಯಾರಿಗೆ ಬರುತ್ತೆ? ಯಾರು ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗ್ತಕ್ಕಂತಹ ಯೋಗ್ಯತೆಯನ್ನು ಪಡೆದಿರೋದಿಲ್ಲ, ಶ್ರಮ ಪಟ್ಟಿರೋದಿಲ್ಲ, ಸಕಾರಾತ್ಮಕ ಆಚರಣೆಗಳನ್ನು ಮಾಡಿರೋದಿಲ್ಲ, ಭಕ್ತಿ ಪೂಜೆ ಕೈಂಕರ್ಯಗಳನ್ನು ಮಾಡಿರೋದಿಲ್ಲ, ಗುರುವಿನ ಬಲ ಅಥವಾ ದೈವದ ಬಲವನ್ನು ಪಡೆದಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಕುಕರ್ಮಗಳಾಗಿರ್ತವೆ. ಆ ಕುರ್ಮ ಕುಕರ್ಮಗಳ ಕಾರಣದಿಂದ ಭೂತ ಪೇತ ಹಾವಳಿಗೆ ತುತ್ತಾಗ್ತಾರೆ, ಶಿಕ್ಷೆಗಳಿಗೆ ತುತ್ತಾಗ್ತಾರೆ, ಬಾಧೆ ಆಗುತ್ತೆ, ನಷ್ಟ ಆಗುತ್ತೆ. ಒಬ್ಬ ಮನುಷ್ಯನಿಗೆ ಒಂದೇಟು ಹೊಡೆದ್ರೇ ಸಹಿಸ್ಕೊಳ್ಳೋದಿಲ್ಲ, ಆಗ ಆಗೋದಿಲ್ಲ ಸಹಿಸ್ಕೊಳ್ಳಿಕ್ಕೆ. ಅಂತಹ ಸಂದರ್ಭದಲ್ಲಿ ಆ ಶಿಕ್ಷೆ ಕೊಡ್ತಕ್ಕಂಥದ್ದು ಎಷ್ಟು ಕ್ರೂರವಾಗಿರುತ್ತೆ. ಆ ಕಾರಣದಿಂದ ಮನುಷ್ಯ ಸತ್ತೋಗ್ತೀನಿ ಅಂದರೆ ಜೀವಕ್ಕೆ ಗೊತ್ತಿರುತ್ತೆ ಮುಂದೇನಾಗುತ್ತೆ ಅಂತ, ಅದಕ್ಕೆ ಭಯಗೊಳ್ಳುತ್ತದೆ. ಯಾವಾಗ ಮನುಷ್ಯನಿಗೆ ಹಾನಿಯಾಗತ್ತೆ ಅಂತ ಅನಿಸುತ್ತೆ, ಆಗ ಭಯಗೊಳ್ಳುತ್ತೆ. ಅದನ್ನು ಬಿಟ್ಟರೆ ಬೇರೆ ಇನ್ಯಾವ ಸಂದರ್ಭದಲ್ಲೂ ಕೂಡ ತಾತ್ಕಾಲಿಕವಾಗಿ ಬಂದದ್ದು ತಾತ್ಕಾಲಿಕವಾಗಿ ಪರಿವರ್ತನೆ ಆಗುತ್ತೆ, ಈಗ ಬಂದದ್ದು ನಾಳೆ ಇಲ್ಲವಾಗುತ್ತೆ. ಇದೆಲ್ಲ ಕೂಡ ಜೀವಕ್ಕೆ ಗೊತ್ತಿರುತ್ತೆ. ಆ ಕಾರಣದಿಂದ ಯಾವುದೇ ಹಣಕ್ಕಾಗಲಿ, ಸ್ಥಾನಕ್ಕಾಗಲಿ, ಸಂಬಂಧಗಳಿಗಾಗಲಿ, ಯಾವುದೇ ರೂಪದಲ್ಲಿ ಯಾವುದೇ ವಿಚಾರಕ್ಕಾಗಲಿ ಅದು ಭಯಗೊಳ್ಳುವುದಿಲ್ಲ. ಭಯ ಎಂಬತಕ್ಕಂಥದ್ದು ಅದಕ್ಕೆ ಬಂದರೆ ಆ ಜೀವದ ಭಾವ ಭಾವನೆಯೇ ಹೊರತು ಅದು ನಿಜವಾದಂಥ ಭಯ ಆಗಿರೋದಿಲ್ಲ. ಭಯ ಆಗೋದು ಆ ಜೀವ ಹೋಗುತ್ತೆ, ಈ ಒಂದು ದೇಹವನ್ನು ಕಳ್ಕೊಂಡು ಮುಂದಿನ ಪ್ರಯಾಣ ಆಗತ್ತೆ, ಅದರಲ್ಲಿ ವಿಶೇಷವಾಗಿ ಶಿಕ್ಷೆಯಾಗತ್ತೆ ಅಂದರೆ ಮಾತ್ರ ಅದಕ್ಕೆ ಭಯ ಆಗತ್ತೆ. ಆ ಭಯ ಮಾತ್ರ ಸತ್ಯ. ಅದನ್ನು ಬಿಟ್ಟು ಬೇರೆ ರೀತಿಯಾಗಿ ಇನ್ಯಾವುದೇ ರೂಪದಲ್ಲಿ ಭಯ ಆದರೂ ಕೂಡ ಅದು ಮಿಥ್ಯ. ಜೀವಕ್ಕೆ ಗೊತ್ತಿರುತ್ತೆ, ಹುಟ್ಟಿದ ಮನುಷ್ಯ ಸಾಯಲೇಬೇಕು, ಹುಟ್ಟಿದ ಮೇಲೆ ಕಷ್ಟ ಸುಖಗಳು ಎಂಬತಕ್ಕಂಥದ್ದಿರುತ್ತೆ, ಸಂಬಂಧಗಳಿರುತ್ತೆ, ಹಣ ಇರುತ್ತೆ, ಆಸ್ತಿ ಇರುತ್ತೆ, ಹೋಗುತ್ತೆ ಬರುತ್ತೆ, ಸಮಾಜದಲ್ಲಿ ಕೀರ್ತಿ ಪ್ರತಿಷ್ಠೆ ಎಂಬತಕ್ಕಂಥದ್ದಿರುತ್ತೆ. ಇದ್ರೂ ಕೂಡ ಅದು ಜೊತೆಗೆ ಅಂಟ್ಕೊಂಡಿರೋದು, ಇದೆಲ್ಲ ಗೊತ್ತಿರುತ್ತೆ. ಎಲ್ಲ ತಾತ್ಕಾಲಿಕ, ಹೀಗೆ ಬಂದು ಹೀಗೆ ಹೋಗ್ತಕ್ಕಂಥದ್ದು ಅಥವಾ ಹೀಗೆ ಬಂದು ಹೀಗಿರ್ತಕ್ಕಂಥದ್ದು. ಅದರಿಂದಾಗಿ ಅದರಿಂದ ಉತ್ಪನ್ನವಾಗ್ತಕ್ಕಂಥದ್ದು ಕಳ್ಕೊಳ್ಳೋದು ಯಾವುದೇ ರೂಪದಲ್ಲಿ ಏನೇ ಇದ್ರೂ ಕೂಡ ಅದು ನಿಜ ಭಯ ಅಲ್ಲ. ಬದಲಿಗೆ ಜೀವಕ್ಕೆ ಸಂಬಂಧಪಟ್ಟಂತೆ ಹಾನಿಯಾಗುತ್ತೆ ಅಂದರೆ ಮಾತ್ರ ಅದು ನಿಜವಾದ ಭಯ. ಈಗ ಮಿಕ್ಕ ವಿಷಯವನ್ನು ನೋಡೋಣ. ಈಗ ನಿಮಗೆ ಗೊತ್ತಾಯಿತು ಭಯ ಎಂದರೇನು, ಆ ಭಯದ ರೂಪ ಲಕ್ಷಣಗಳು ಹೇಗಿರುತ್ತೆ, ಆ ಭಯ ಯಾವಾಗಿರುತ್ತೆ. ಅಂತಹ ಭಯಕ್ಕೆ ನಾವು ನಿಜವಾದ ಭಯ ಅಂತ ಕರಿತೇವೆ. ಅಸಲಿ ಭಯ, ನಿಜವಾದಂಥ ಸತ್ಯವಾದಂಥ ಭಯ ಅದು. ಆ ಒಂದು ಭಯವನ್ನು ಬಿಟ್ಟರೆ ಮಿಕ್ಕೆಲ್ಲವೂ ಕೂಡ ನಿಜವಾದಂಥ ಭಯ ಅಲ್ಲ. ಆದರೆ ಅಲ್ಪ ಸ್ವಲ್ಪ ಭಯ ಎಂಬತಕ್ಕಂಥದ್ದು ಅನ್ಸಿದ್ರೂ ಕೂಡ ಜೀವ ಜೀವಗಳ ಬಂಧನ, ಜೀವ ಜೀವಗಳ ಸಂಬಂಧ, ಜೀವ ಜೀವಗಳ ಅನುಬಂಧ ಎಂಬತಕ್ಕಂಥದ್ದೇನಿರುತ್ತೆ, ಆ ಜೀವಗಳು ಒಂದು ಜೀವದಿಂದ ಮತ್ತೊಂದು ಜೀವ ಬೇರ್ಪಡ್ತಾವೆ ಅಂದರೆ ಸಾವಲ್ಲಿ. ಗಮನಿಸಿ, ಇಲ್ಲಿ ಬರ್ತಕ್ಕಂಥದ್ದು ಕೂಡ ಅಷ್ಟೇ. ಯಾವುದೇ ಸಂಬಂಧಿಕರು, ಪತಿಯೋ ಪತ್ನಿಯೋ, ಮಕ್ಕಳು, ಅವರ ಸ್ನೇಹಿತರು, ಪರಿಚಯಸ್ಥರು ಯಾರು ಅಂದರೆ ಜೀವಗಳು ಈ ಬಂಧನದಿಂದ ಅನುಬಂಧದಿಂದ ಬಿಡುಗಡೆಯನ್ನು ಹೊಂದ್ತವೆ ಅಥವಾ ಬದಲಾಗ್ತವೆ ಅಥವಾ ದೂರ ಆಗ್ತವೆ ಅನ್ನೋದಿದ್ರೆ ಮಾತ್ರ ಆ ಸಂದರ್ಭದಲ್ಲೂ ಕೂಡ ಭಯ ಬರುತ್ತೆ. ಅದು ನಿಜವಾದ ಭಯನೇ.
ಆದರೆ ಅನ್ಯತಾ ನಡೀತಕ್ಕಂಥದ್ದು ಇಲ್ಲೂ ಏನಾಯಿತು, ಇದು ಸಾವು, ಜೀವದ ಸಾವು, ಜೀವದ ಒಂದು ಪರಿವರ್ತನೆ, ದೇಹದ ಸಾವು, ದೇಹ ಬಿಡುಗಡೆ ಆಗುತ್ತೆ. ಈ ಸಂದರ್ಭದಲ್ಲಿ ಅದು ಭಯ ಏನು ಬರುತ್ತೆ, ಅದು ನಿಜವಾದ ಭಯ. ಅದನ್ನು ಬಿಟ್ಟು ಬೇರೆ ಸಂದರ್ಭದಲ್ಲಿ ನಕಲಿ ಭಯ. ಹಾಗಿದ ಮೇಲೆ ನಕಲಿ ಭಯ ಇದ್ದರೆ ಮನುಷ್ಯನಿಗೆ ದೇಹದಲ್ಲಿ ಯಾವ ರೀತಿಯ ಲಕ್ಷಣಗಳು ಇರ್ತವೆ ಗಮನಿಸಿ. ಯಾವಾಗ ಮನುಷ್ಯನಿಗೆ ಎಲ್ಲ ರೀತಿಯಾದಂಥ ಅನುಕೂಲಗಳು ಕೂಡ ಇರ್ತವೆ, ಅಥವಾ ಕಡಿಮೆ ಪ್ರಮಾಣದ ಅನುಕೂಲ ಇರ್ತವೆ, ಅಥವಾ ಹೆಚ್ಚಿನ ಪ್ರಮಾಣದ ಅನಾನುಕೂಲವೇ ಇರ್ತವೆ ಅಂತ ಇಟ್ಕೊಳ್ಳಿ. ಯಾವುದೇ ಸಂದರ್ಭದಲ್ಲೂ ಕೂಡ ಯಾವ ಜೀವಗಳು ಕೂಡ ಈ ಜಗತ್ತಿನಲ್ಲಿ ಮನುಷ್ಯರಾಗಿ ಹುಟ್ಟಿರ್ತಕ್ಕಂತಹ ಯಾವ ಜೀವಗಳು ಕೂಡ ಕುಗ್ಗುವುದಿಲ್ಲ. ಗಮನಿಸಿ, ಬೇಕಾದರೆ ನೀವೇ ಪ್ರಸ್ತುತ ವರ್ತಮಾನದಲ್ಲಿ ನೀವು ನೋಡಿ, ಯಾರು ಚಿಕ್ಕಂದಿನಲ್ಲಿದ್ದಂಥ ಸಂದರ್ಭದಲ್ಲಿ ಆಹಾರಕ್ಕೂ ಕೂಡ ಕಷ್ಟ, ಕೂಲಿ ಮಾಡಿ ಜೀವನ ಮಾಡಬೇಕಾಗಿತ್ತು, ಕೂಲಿ ಮಾಡಿ ಸಂಪಾದನೆ ಮಾಡಬೇಕಾಗಿತ್ತು, ಮನೆ ಇರಲಿಲ್ಲ, ವಸ್ತ್ರಗಳು ಕರೆಕ್ಟಾಗಿರಲಿಲ್ಲ, ಬಟ್ಟೆಗಳಿರಲಿಲ್ಲ, ಹಣ ಮೊದಲೇ ಇಲ್ಲ, ಇಚ್ಛೆಗಳ ಪೂರ್ತಿಗೆ ಏನೂ ಅವಕಾಶಗಳಿಲ್ಲ. ಆ ರೀತಿಯಾಗಿದ್ದಂಥ ಬರಿಗೈಯಲ್ಲಿ ಇದ್ದಂತಹ ಕಷ್ಟ ಸಾಧ್ಯದಿಂದ ಇದ್ದಂಥವರು ಇವತ್ತು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಕೊಂಡಿರ್ತಾರೆ, ಆಸ್ತಿಪಾಸ್ತಿ ಮಾಡ್ಕೊಂಡಿರ್ತಾರೆ, ಕಾರ್ಗಳನ್ನು ತೊಗೊಂಡಿರ್ತಾರೆ, ಹಣ ಇಟ್ಕೊಂಡಿರ್ತಾರೆ, ಬ್ಯಾಂಕ್ ಬ್ಯಾಲೆನ್ಸ್ ಇಟ್ಕೊಂಡಿರ್ತಾರೆ, ಚೆನ್ನಾಗಿರ್ತಾರೆ, ಹೆಸರು ಕೀರ್ತಿ ಪ್ರತಿಷ್ಠೆಗಳನ್ನು ಸಂಪಾದನೆ ಮಾಡಿರ್ತಾರೆ. ಇದೆಲ್ಲ ಹೇಗಾಯಿತು? ಜೀವಕ್ಕೆ ಭಯ ಇಲ್ಲ. ಆ ಕಾರಣದಿಂದ ಅದು ಶ್ರಮಪಟ್ಟು ದುಡಿದಿದೆ. ಜೀವಕ್ಕೆ ಗೊತ್ತು ನಾನು ದುಡಿದ್ರೆ ಬರುತ್ತೆ ಅಂತ, ಹಾಗಾಗಿ ಅದು ಭಯ ಇಲ್ಲ. ಅದರಿಂದಾಗಿ ಹಣ ಇರಲಿ, ಹಣ ಇಲ್ಲದೆ ಇರಲಿ, ಆ ಮನುಷ್ಯನಿಗೆ ಆಸ್ತಿಪಾಸ್ತಿ ಇರಲಿ ಇಲ್ಲದೆ ಇರಲಿ, ಸಂಬಂಧಗಳಿರಲಿ ಇಲ್ಲದೆ ಇರಲಿ, ಇದು ಯಾವುದೂ ಕೂಡ ಭಯವನ್ನು ಉಂಟು ಮಾಡುವುದಿಲ್ಲ. ಆ ಜೀವಕ್ಕೆ ಗೊತ್ತಿದೆ, ನಾನು ಅಲ್ಲಿಂದ ಬಂದಿದ್ದೇನೆ, ಮತ್ತಿಲ್ಲಿರ್ತೇನೆ, ಮತ್ತಿಲ್ಲಿಂದ ಬೇರೆ ಕಡೆ ಹೋಗ್ತೇನೆ, ಇದು ಶಾಶ್ವತವಾದದ್ದಲ್ಲ. ಇದರ ಅರ್ಜನೆ ಮಾಡ್ಕೊಳ್ತಕ್ಕಂಥ ಕೆಪಾಸಿಟಿ ಜೀವಕ್ಕೆ ಬಲ, ಆ ಜ್ಞಾನ, ಆ ವಿದ್ಯೆ ಎಲ್ಲವನ್ನು ಕೂಡ ಭಗವಂತ ಇಟ್ಟಿದ್ದಾನೆ ಅನ್ನೋದು ಗೊತ್ತಿರುತ್ತೆ. ಹಾಗಾಗಿ ಇದರಿಂದ ಉತ್ಪನ್ನವಾಗ್ತಕ್ಕಂಥದ್ದು ಯಾವುದೂ ಕೂಡ ನಿಜವಾದ ಭಯ ಅಲ್ಲ. ಈಗ ಸುಳ್ಳು ಭಯ ಇದ್ದರೆ ಮನುಷ್ಯನಲ್ಲಿ ಯಾವ ರೀತಿ ಲಕ್ಷಣ ಇರುತ್ತೆ ಗಮನಿಸಿ. ದೇಹದಲ್ಲಿ ಕಾಲುಗಳು ನಡುಗೋದು ಅಥವಾ ಕೈಗಳು ನಡುಗೋದು ಅಥವಾ ಧ್ವನಿಗಳು ಗದ್ಗದಿತವಾಗ್ತಕ್ಕಂಥದ್ದು, ಅಂದರೆ ನಡುಗೋದು. ಆ ಧ್ವನಿನಲ್ಲಿ ಶೇಕ್ ಶೇಕನ್ ಅಂತ ನಾವು ಕರಿತೀವಿ, ಅಲ್ಲಾಡ್ತಾ ಇತ್ತು ಧ್ವನಿ, ಅದರಲ್ಲಿ ಸ್ಪಷ್ಟತೆ ಇಲ್ಲ ಆ ಧ್ವನಿನಲ್ಲಿ. ಒಂದು ಹಸಿವು ಹೆಚ್ಚಾದಾಗ, ಇನ್ನೊಂದು ಅಥವಾ ನಿದ್ದೆ ಅತಿ ಹೆಚ್ಚಾದಂಥ ಸಂದರ್ಭದಲ್ಲಿ, ಇನ್ನೊಂದು ಅತಿಯಾಗಿ ಚಳಿಯಾದಂಥ ಸಂದರ್ಭದಲ್ಲಿ, ಅಥವಾ ಅತಿಯಾಗಿ ಜ್ವರ ಇದ್ದಂಥ ಸಂದರ್ಭದಲ್ಲಿ, ಅತಿಯಾಗಿ ವಾಂತಿ ಭೇದಿ ಆದಂಥ ಸಂದರ್ಭದಲ್ಲಿ, ಅಥವಾ ಅತಿಯಾಗಿ ಜೀವ ಸುಸ್ತಾದಂಥ ಸಂದರ್ಭದಲ್ಲಿ ಜಿ ಈ ನಡುಕ ಎಂಬತಕ್ಕಂಥದ್ದು ಬರುತ್ತೆ. ಇದಕ್ಕೆ ಬಿಟ್ಟು ನಕಲಿ ಭಯ ಇದ್ದಾಗಲೂ ಕೂಡ ಆ ಜೀವಕ್ಕೆ ವಿಪರೀತವಾಗಿ ಭಯ ಬರುತ್ತೆ. ಆ ವಿಪರೀತವಾದಂಥ ಭಯದಲ್ಲಿ ಗಮನಿಸಿ, ಧ್ವನಿಯಲ್ಲಿ ದದ್ಗತೆ, ಸ್ಪಷ್ಟತೆ ಇಲ್ಲ. ಹಾಗೆಯೇ ಕೈ ಕಾಲುಗಳೆಲ್ಲ ಒಂದು ರೀತಿಯಾಗಿ ಶೇಕ್ ಆಗ್ತಕ್ಕಂಥದ್ದು, ಜೀವದಲ್ಲಿ ಅವಸರ, ಆಹಾರ ಸೇವನೆ ಆಗಿರ್ಬೋದು, ಕೂರುವುದು ನಿಲ್ಲುವುದು ಆಗಿರಬಹುದು, ನಿದ್ದೆ ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಅದು ಶಾಂತವಾಗಿರೋದಿಲ್ಲ. ಇದೆಲ್ಲವೂ ಕೂಡ ನಕಲಿ ಭಯದ ಲಕ್ಷಣಗಳು. ಹಾಗೆಯೇ ಯಾವುದೇ ಕಾರ್ಯವನ್ನು ಮಾಡ್ತೀನಿ ಅಂದರೂ ಹಿಂಜರಿತ, ಇಲ್ಲ ಅಲ್ಲೇನಾರು ಆಗಿಬಿಡುತ್ತೆ, ಅಲ್ಲೇನಾರು ಸಮಸ್ಯೆ ಆಗುತ್ತೆ, ಅಥವಾ ಸತ್ತೋಗ್ತೀನಿ, ಅಲ್ಲ ಅಲ್ಲಿ ಫೇಲ್ಯೂರ್ ಆಗ್ತೇನೆ, ಅದು ನನ್ನ ಕೈಲಿ ಆಗೋದಿಲ್ಲ, ಹೀಗೆ ಮಾಡೋಕ್ಕಾಗಲ್ಲ, ಇದೆಲ್ಲ ಸರಿ ಇಲ್ಲ, ಈ ರೀತಿಯಾಗಿ ಏನು ನಕಾರಾತ್ಮಕ ವಿಷಯಗಳು ಮನುಷ್ಯನಿಗೆ ನಿರಂತರವಾಗಿ ಬರ್ತಾ ಇರ್ತವೆ, ಬಾಧಿಸ್ತಾ ಇರ್ತವೆ. ಮನುಷ್ಯನನ್ನು ಮುಂದಕ್ಕೆ ಸಾಗಲಿಕ್ಕೆ ಬಿಡೋದಿಲ್ಲ, ಜೀವನ ಮಾಡಲಿಕ್ಕೆ ಬಿಡೋದಿಲ್ಲ. ಅದೆಲ್ಲವೂ ಕೂಡ ನಕಲಿ ಭಯ. ಈ ಸಂದರ್ಭಗಳಲ್ಲಿ ಈ ಒಂದು ಸೂಚನೆಗಳು ಲಭ್ಯ ಆಗ್ತವೆ. ಅದಕ್ಕೆ ನಾವು ಯಾವುದೇ ಒಂದು ಸೂಚನೆಗಳು ಶಕುನಗಳು ಅಂತ ಕರೀತೇವೆ. ಯಾವಾಗ ಶಕುನಗಳ ಮೂಲಕ ಸೂಚನೆ ಲಭ್ಯ ಆಗುತ್ತೆ ಅದು ಬೇರೆ. ಆದರೆ ಮನುಷ್ಯನಿಗಿದು ನಿರಂತರ ಆಗ್ತಾ ಇರುತ್ತೆ, ಹಗಲು ರಾತ್ರಿ ಅನ್ನೋದೇ ಯಾವಾಗಲೂ ಕೂಡ ನಿರಂತರ ಈ ಒಂದು ಸಮಸ್ಯೆಗಳು ಆಗ್ತಾ ಇರುತ್ತೆ. ಅದೇ ಮನುಷ್ಯನಿಗೆ ಯಾವುದೊಂದು ಸಮಸ್ಯೆ ಉತ್ಪನ್ನ ಆಯಿತು, ಮೊನ್ ಒಬ್ಬ ಮನುಷ್ಯ ಬಿದ್ದು ಏಟ್ ಮಾಡ್ಕೊಂಡ, ಕೈ ಕಾಲಿಗೆ ಗಾಯ ಮಾಡ್ಕೊಂಡ, ಅಥವಾ ಮನುಷ್ಯನಿಗೆ ಯಾವುದೋ ಒಂದು ರೂಪದ ಏನೋ ಒಂದು ವಸ್ತು ಆ ಮನುಷ್ಯನ ಮೇಲೆ ಬಿದ್ದು ಬಿಡ್ತು. ಅದಕ್ಕೆ ಮುಂಚೆ ಮನುಷ್ಯನಿಗೆ ಧೈರ್ಯ ಇರುತ್ತೆ, ಧೈರ್ಯ ಇದ್ದು ಚೆನ್ನಾಗಿ ಓಡಾಡ್ತಾನೆ, ಇದು ಮಾಡ್ತಾನೆ. ಆ ಓಡಾಡ್ದಾಗ್ಲೇ ಏಟಾಗುತ್ತೆ, ಮನುಷ್ಯ ಬೀಳ್ತಾನೆ, ತಲೆ ತಿರುಗಿ ಬೀಳ್ತಾನೆ, ಅಥವಾ ಎಡವು ಬೀಳ್ತಾನೆ, ಅಥವಾ ಮನುಷ್ಯನ ಮೇಲೆ ಏನಾದರೂ ಬಿದ್ದುಬಿಡುತ್ತೆ. ಇದೊಂದೇ ಅಲ್ಲ, ಈ ಥರದ ಏನಾದ್ರು ಘಟನೆಗಳು ನಡಿಬೋದು, ಹಲವಾರು ಸಾವಿರಾರು ಘಟನೆ ನಡಿಬೋದು. ಆದರೆ ಮನುಷ್ಯನಿಗೆ ಹಾನಿಯಾಗುತ್ತೆ. ಹಾನಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯನಿಗೆ ಆ ಧೈರ್ಯ ಇರೋದಿಲ್ಲ. ಏಕೆ ಬೀಳಲಿಕ್ಕೆ ಹೋಗಬೇಕಾದ್ರೆ ಆ ಆ ಧೈರ್ಯ ಇರೋದಿಲ್ಲ, ನಡುಗು ಇರೋದಿಲ್ಲ, ನಡ್ಕೋ ಇರೋದಿಲ್ಲ. ಧೈರ್ಯವಾಗಿ ಹೋಗ್ಬಿಟ್ಟಿರುತ್ತೆ ಜೀವ. ಧೈರ್ಯವಾಗಿ ಹೋಗುತ್ತೆ, ದಡ್ಡನ್ ಬೀಳುತ್ತೆ, ಧೈರ್ಯವಾಗಿ ಹೋಗುತ್ತೆ, ಕುಕ್ಕರ್ಸ್ಕೊಂಡು ಬೀಳುತ್ತೆ, ಧೈರ್ಯವಾಗಿ ಹೋಗುತ್ತೆ, ತಲೆ ಮೇಲೆ ಏನಾದ್ರು ಬೀಳಿಸ್ಕೊಳ್ಳುತ್ತೆ. ಆ ಟೈಮಲ್ಲಿ ಯಾವುದು ಭಯ ಇರಲಿಲ್ಲ. ಅಂದರೆ ಎಲ್ಲಿ
ಗಮನಿಸಿ, ದೇಹದಲ್ಲಿ ಯಾವ ಸ್ವಂತ ಜೀವ ಇರುತ್ತೆ, ಆ ಜೀವದ ಮೂಲ ಕೇಂದ್ರ ಸ್ಥಾನಗಳಿರ್ತವೆ. ಆ ಕೇಂದ್ರ ಸ್ಥಾನಗಳಲ್ಲಿ ವಿಶೇಷವಾಗಿ ಅನಾಹತ ಚಕ್ರದ ಹತ್ರ ಇರ್ತಕ್ಕಂಥ ಜೀವದ ಸ್ಥಾನಕ್ಕೆ ಇವು ಅಲ್ಲಿ ಹೋಗಿ ಒಂದು ಹೂವಿನ ಗಿಡಕ್ಕೆ ನೀರನ್ನು ಚಿಮುಕ್ಸಿದ್ರೆ, ಅಥವಾ ಆ ಒಂದು ಹೂವಿನ ಗಿಡ ಏನಿರುತ್ತೆ ಅದಕ್ಕೆ ಗಾಳಿ, ಈ ಫ್ಯಾನನ್ ಗಾಳಿಯನ್ನು ಬಿಟ್ಟರೆ ಅದು ಹೇಗೆ ಅಲ್ಲಾಡುತ್ತೆ, ಹೂವಿನ ಗಿಡದಲ್ಲಿ ಇರ್ತಕ್ಕಂಥ ಹೂವಿನ ತುದಿ, ಆ ತುದಿ ಗಿಡದಲ್ಲಿ ಇರ್ತಕ್ಕಂಥ ಹೂವು ಹೇಗೆ ಶೇಕ್ ಆಗುತ್ತೆ, ನೀರನ್ನು ಚಿಮುಕ್ಸೋದು ಚಿಮುಕಿಸ್ತಾ ಇದ್ದರೆ ಅಥವಾ ಗಾಳಿ ಬೀಸ್ತಾ ಇದ್ದರೆ ಹೇಗೆ ಶೇಕ್ ಆಗುತ್ತೆ, ಹಾಗೆ ಆ ದೇಹದಲ್ಲಿ ಅಡಕವಾಗಿರ್ತಕ್ಕಂತಹ ಜೀವ ಏನಿದೆ ಆ ಜೀವಕ್ಕೆ ಹೋಗಿ ಗಾಳಿ ಬೀಸ್ದಂತೆ ಅಥವಾ ನೀರನ್ನು ಚಿಮುಕಿಸಿದಂತೆ ಸಮಸ್ಯೆ ಉಂಟು ಮಾಡ್ತಾ ಇರ್ತಾವೆ ಜೀವ. ಆಗ ಆ ಜೀವದ ಕೇಂದ್ರ ಏನಿರುತ್ತೆ ಅದು ಬಾಧೆಗೊಳಗಾಗುತ್ತೆ, ಶೇಕ್ ಆಗ್ತಾ ಇರುತ್ತೆ. ಯಾವಾಗ ಇದು ಶೇಕ್ ಆಗುತ್ತೆ ಆ ಸಂದರ್ಭದಲ್ಲಿ ಸರಿಯಾದ ರೀತಿಯಾಗಿ ವಾಯು ಸೇವನೆಯನ್ನು ಮಾಡೋದಿಲ್ಲ, ಅಂದರೆ ಉಸಿರಾಡೋದಿಲ್ಲ. ಆ ಟೈಮಲ್ಲಿ ಗಾಬರಿ ಇರ್ತಾನೆ ಮನುಷ್ಯ, ಆ ಟೈಮಲ್ಲಿ ಒಂದು ರೀತಿಯಾಗಿ ಉದ್ವೇಗದಲ್ಲಿರ್ತಾನೆ. ಅದಕ್ಕೆ ವಾಯು ಸರಿಯಾಗಿ ಸೇವನೆ ಆಗ್ತಾ ಇರೋದಿಲ್ಲ ಜೀವಕ್ಕೆ. ಜೀವ ವಾಯು ಸೇವನೆ ಮಾಡಲಿಕ್ಕಾಗೋದಿಲ್ಲ, ಆ ಶೇಕ್ ಆಗ್ತಾ ಇರುತ್ತೆ ಜೀವ.
ಆ ಕಾರಣಕ್ಕೆ ಆ ಮನುಷ್ಯನಿಗೆ ಭಯ ವಿಪರೀತವಾಗಿ ಇಂಥ ಸಮಸ್ಯೆಗಳಾಗ್ತಾ ಇರ್ತವೆ. ಅಯ್ಯೋ, ಇದೊಂದು ನಿಮಿಷ ಆಗಿರೋದಿಲ್ಲ, ಹಾಗೆ ಒಂದು ಅರ್ಧ ದಿನ ಒಂದು ದಿನ ಯಾವಾಗಲೂ ಈ ಥರ ಸಮಸ್ಯೆ ನಮಗಿದ್ದೇ ಇರುತ್ತೆ. ಆದರೆ ನಾನು ಉಸಿರಾಡ್ತಾ ಇದ್ದೀನಲ್ಲ, ನಾನು ತಿರುಗಾಡ್ತಾ ಇದ್ದೀನಲ್ಲ ಅಂತ ನಿಮ್ಗೆ ಅನಿಸ್ಬೋದು. ಅದು ಕಡಿಮೆ ಪ್ರಮಾಣದ ಉಸಿರಾಟ, ಆರೋಗ್ಯಪೂರ್ಣವಾದಂಥ ಉಸಿರಾಟ ಇರೋದಿಲ್ಲ. ಅದರಿಂದಾಗಿ ಯಾರ್ಯಾರಿಗೂ ಯಾವ್ಯಾವಾಗಲೂ ಹಾರ್ಟ್ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಆ ಕಾರಣ ಬೇರೆ. ಇಲ್ಲಿ ಗಮನಿಸಿ, ಯಾವಾಗ ಜೀವ ಸರಿಯಾಗಿ ಉಸಿರಾಡ್ತಾ ಇರೋದಿಲ್ಲ ಆ ಸಂದರ್ಭದಲ್ಲಿ ಮನುಷ್ಯನಿಗೆ ನಕಲಿ ಭಯ ಸದಾ ಇರುತ್ತೆ. ಈ ರೀತಿಯಾಗಿ ಸಮಸ್ಯೆ ಇರ್ತಕ್ಕಂಥವ್ರು ಏನು ಮಾಡಬೇಕು? ಸಮಾಧಾನ ಚಿತ್ತರಾಗಿ ಕೂತ್ಕೊಳ್ಳಿ. ಕೂತ್ಕೊಂಡ ನಂತರ ಇಡಾಪಿಂಗಳ ನಾಡಿಯನ್ನು ಗಮನಿಸಿ. ಯಾವ ಇಡಾಪಿಂಗಳ ನಾಡಿಯಲ್ಲಿ ಬಂಧನ ಆಗಿದೆ ಅಂದರೆ ಸರಿಯಾಗಿ ಉಸಿರಾಡ್ತಾ ಇಲ್ಲ, ಆ ಒಂದು ಇಡಾ ನಾಡಿಯಾಗಿರ್ಬೋದು, ಪಿಂಗಳ ನಾಡಿಯಾಗಿರ್ಬೋದು, ಮೊದಲು ಉಸಿರಾಟಕ್ಕೆ ಸಜ್ಜುಗೊಳಿಸಿ, ಅಂದರೆ ಎರಡು ನಾಡಿಗಳು ಶುದ್ಧವಾಗಿ ಉಸಿರಾಡುವಂತೆ ರೇಚಕ ಪೂರಕ ಅಭ್ಯಾಸವನ್ನು ಮಾಡಿ. ನಂತರ ಸಮಾಧಾನ ಚಿತ್ತರಾಗಿ ಶಾಂತವಾಗಿ ನೀರನ್ನು ಒಂದು ಲೋಟ ನೀರು ಕುಡಿತಕ್ಕಂಥದ್ದು, ಶಾಂತವಾಗಿ ಉಸಿರಾಡ್ತಕ್ಕಂಥ ಕಾರ್ಯವನ್ನು ಮಾಡಿ. ಈ ರೀತಿಯಾಗಿ ನೀವು ಹತ್ತರಿಂದ ಹದಿನೈದು ನಿಮಿಷ ನಿಧಾನವಾಗಿ ಉಸಿರಾಟ ಮಾಡಿದ್ರೆ ನಿಮಗೆ ವರ್ಷದಿಂದ ಇದ್ದಂತಹ ಆ ಭಯ, ನಕಲಿ ಭಯ ಹೋಗುತ್ತೆ. ಆ ನಕಲಿ ಭಯ ನಿಮಗೆ ಹೋಯ್ತು ಅಂದರೆ ಪತ್ತೆ ಮಾಡ್ಕೊಳ್ಳಿ, ಇದು ಜೀವಕ್ಕೆ, ನಿಮ್ಮ ಜೀವಕ್ಕೆ ಬಾಧೆಯನ್ನು ಕೊಡ್ತಿರ್ತಕ್ಕಂಥ ಅನ್ಯ ಆತ್ಮಗಳ ಆ ಕಾಟ ಅಥವಾ ಸಮಸ್ಯೆ, ಅದರಿಂದಾಗಿ ಈ ರೀತಿಯಾಗಿ ಜೀವಕ್ಕೆ ಭಯ ಆಗ್ತಾ ಇದೆ ಎಂಬತಕ್ಕಂಥದ್ದನ್ನು ಖಚಿತಪಡಿಸ್ಕೋಬೇಕು. ನಂತರದಲ್ಲಿ ನಾನು ಹೇಳಿದಂಥ ವಿಧಾನದಲ್ಲಿ ದಿನದಲ್ಲಿ ಯಾವಾಗ ನಿಮಗೆ ಭಯ ಆಗುತ್ತೆ ಆಗ ತಾಳ್ಮೆಯಿಂದ ಕೂತ್ಕೊಂಡು ಈ ಧ್ಯಾನಾಭ್ಯಾಸವನ್ನು ಕೂಡ ಮಾಡ್ತಾ ನೀವು ನೀಟಾಗಿ ಚೆನ್ನಾಗಿ ಉಸಿರಾಟವನ್ನು ಉಸಿರಾಡಿದ್ರೆ, ಆ ಸಂದರ್ಭದಲ್ಲಿ ಭ್ರಾಮರಿ ಅಭ್ಯಾಸ ಮಾಡಿದ್ರೆ ಆಗ ಇಂತಹ ಭಯ ನಿವಾರಣೆ ಆಗುತ್ತೆ. ಜೊತೆಗೆ ಜೊತೆಗೆ ಗ್ರಹಗಳಲ್ಲಿ ಕುಜದೇವ ಧೈರ್ಯಕಾರಕ, ಧೈರ್ಯವನ್ನು ಕೊಡ್ತಕ್ಕಂಥದ್ದು. ಯಾರು ತಪ್ಪು ಮಾಡಿರ್ತಾರೆ, ಹಾನಿಕಾರಕ ಕಾರ್ಯಗಳನ್ನು ಮಾಡಿರ್ತಾರೆ, ಅಂಥ ಸಂದರ್ಭದಲ್ಲೂ ಕೂಡ ಇದು ಗ್ರಹಗಳ ಕಾರಣದಿಂದ ಬಾಧೆ ಆಗ್ತಾ ಇರುತ್ತೆ. ಈ ರೀತಿ ಇದ್ದರೆ ಗ್ರಹಗಳಿಗೆ ಸಂಬಂಧಪಟ್ಟಂತೆ ಪರಿಹಾರ ಮಾಡ್ಕೋಬೇಕೇ ವಿನ ಈ ರೀತಿಯಾಗಿ ಉಸಿರಾಟ ಆಡಿದ್ರೂ ಕೂಡ ಅದು ಪರಿಹಾರ ಆಗೋದಿಲ್ಲ. ಈ ಅಂಶವನ್ನು ಗಮನಿಸಿ. ಹಲ್ಲುಗಳಲ್ಲಿ ಹುಳುಕು ಬಂದಿದ್ರೆ, ಹಾಗೆಯೇ ಜೊತೆಗೆ ಅಂಗೈನಲ್ಲಿ ಕುಜಸ್ಥಾನ ವೀಕ್ ಆಗಿದ್ದರೆ, ಆ ಹೆಣ್ಮಕ್ಳು ಎಡಗೈ, ಗಂಡ್ಮಕ್ಳು ಬಲಗೈ ಚೆಕ್ ಮಾಡ್ಕೊಳ್ಳಿ. ಕುಜಸ್ಥಾನ ವೀಕ್ ಆಗಿದ್ರೆ ಆಗ ಗ್ರಹಗಳ ಆ ಒಂದು ಬಾಧೆ ಇದೆ ಅಂತ ಅರ್ಥ. ಅದಕ್ಕೆ ನಿಮ್ಮ ಅಶುದ್ಧ ಕರ್ಮಗಳು ಕಾರಣ ಇರುತ್ತೆ. ಇಲ್ಲದಿದ್ದರೆ ಆತ್ಮದ ಹಾವಳಿ ಇದ್ದರೆ ವಾಮಾಚಾರ ಸಮಸ್ಯೆ ಇತ್ಯಾದಿ ಕಾರಣ ಇರುತ್ತೆ. ಆ ಕಾರಣಕ್ಕೆ ನಾನು ಮೊದಲೇ ಹೇಳಿದಂತೆ ಧ್ಯಾನಾಭ್ಯಾಸವನ್ನು ಮಾಡಿ ಚೆನ್ನಾಗಿ ಉಸಿರಾಡಿ ಸಮಸ್ಯೆ ನಿವಾರಣೆ ಮಾಡ್ಕೋಬೋದು. ಗ್ರಹಗಳ ಕಾರಣದಿಂದ ಇದ್ದರೆ ಅದಕ್ಕೆ ಸೂಕ್ತ ಪರಿಹಾರ ಕೂಡ ನೀವು ಮಾಡ್ಕೋಬೇಕಾಗತ್ತೆ ಅಂತ ಹೇಳ್ತಾ ಕುಜದೇವನನ್ನು ಉಪಾಸನೆ ಮಾಡಿ, ಹಾಗೆ ಸುಬ್ರಹ್ಮಣ್ಯ ಸ್ವಾಮಿ, ಕುಕ್ಕಿ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನು ಮಾಡಿ ಸಮಸ್ಯೆ ನಿವಾರಣೆ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.